ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ಇಲ್ಲಿ ನಾನು ಎರಡು ಕಾರ್ಡ್ಗಳನ್ನು ತೋರಿಸುತ್ತಾ ಇದ್ದೇನೆ. ಸೊ ಇದರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಚೂಸ್ ಮಾಡಬೇಕಾಗುತ್ತೆ. ಇವತ್ತು ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ, ಎರಡು ಬೇಡ. ಸೊ ಕರೆಂಟ್ ಸಿಚುವೇಶನ್ಗೆ ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು, ಏನಾದರೂ ಸಮಸ್ಯೆ ಆಗ್ತಾ ಉಂಟು, ಅಥವಾ ಮನಸ್ಸು ಸರಿ ಇಲ್ಲ, ನೀವು ಪ್ರೀತಿ ಮಾಡಿದ ವ್ಯಕ್ತಿ ನಿಮ್ಮ ಜೊತೆ ಇಲ್ಲ, ಅಥವಾ ಲೈಫಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು, ಬ್ರೇಕಪ್ ಆಗಿದೆ. ಇದು ಬಂದುಬಿಟ್ಟು ಪ್ರೇಮಿಗಳಿಗೋಸ್ಕರನೂ ಇರುತ್ತೆ, ಹಾಗೇನೆ ಹೆಲ್ತ್ ಇಶ್ಯೂ ಇರ್ಬೋದು, ಅಥವಾ ಮ್ಯಾರೇಜ್ ಡಿಲೇ ಆಗ್ತಾ ಉಂಟು, ಅಥವಾ ನನಗೆ ಜಾಬ್ ಸಿಗ್ತಾ ಇಲ್ಲ, ಅಥವಾ ನಾನು ಬಿಸ್ನೆಸ್ ಮಾಡ್ತಾ ಇದ್ದೇನೆ, ಸೊ ಕರೆಕ್ಟಾಗಿ ಅಲ್ಲಿ ವ್ಯಾಪಾರ ಆಗ್ತಾ ಇಲ್ಲ ಅನ್ನೋದಿರ್ಬೋದು, ಅಥವಾ ನನಗೆ ಜಾಬ್ ಸಿಗ್ತಾ ಇಲ್ಲ ಅದರ ಬಗ್ಗೆ ಇರ್ಬೋದು. ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ನೀವು ಈ ಕಾರ್ಡನ್ನು ಯಾವ ಥರ ಸೆಲೆಕ್ಟ್ ಮಾಡಬೇಕು ಅಂದರೆ, ಸೊ ಇದು ಫಸ್ಟ್ ಆ್ಯಂಡ್ ಸೆಕೆಂಡ್ ನಂಬರ್ ರೀತಿ ಸೆಲೆಕ್ಟ್ ಮಾಡ್ಬೋದು, ಅಥವಾ ಕಲರ್ ಸಿಲ್ವರ್ ಅಥವಾ ಗ್ರೀನ್ ಕಲರಿಂದ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಏನು ಪ್ರಶ್ನೆ ಉಂಟು ನೋಡಿ ಅದರ ಮೇಲೆ ಫೋಕಸ್ ಮಾಡಿಬಿಟ್ಟು ನೀವು ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಇಲ್ಲಿ ಆಯ್ಕೆಯನ್ನು ಮಾಡಿಕೊಳ್ಳಿ. ಹಾಗೆಯೇ ಮತ್ತೊಂದು ಏನಂದರೆ, ಇಲ್ಲಿ ಮನಸ್ಸನ್ನು ಸ್ವಲ್ಪ ಕ್ಲಿಯರಾಗಿ ಇಟ್ಕೊಳ್ಳಿ. ಇಲ್ಲಿ ಸ್ವಲ್ಪ ಮನಸ್ಸು ಚಂಚಲ ಆದರೆ ಕ್ಲಿಯರಾಗಿ ನಿಮಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಸ್ವಲ್ಪ ತಾಳ್ಮೆಯಿಂದ ಹರಿಬರಿಯಲ್ಲಿ ಸೆಲೆಕ್ಟ್ ಮಾಡಬೇಡಿ. ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಕಾರ್ಡನ್ನು. ಈ ಕಾರ್ಡ್ ಮೇನಾಗಿ ಏನು ಫೋಕಸ್ ಮಾಡುತ್ತೆ ಅಂದರೆ ಏನು ಗೊತ್ತಾ, ಇವಾಗ ನಿಮ್ಮದು ಲೈಫಲ್ಲಿ ಏನೇ ಒಂದು ಆಸೆ ಕೊರತೆ ಇರ್ಬೋದು, ಸಮಸ್ಯೆ ಇರ್ಬೋದು, ಸೊ ಸಮಸ್ಯೆಯಿಂದ ನಿಮಗೆ ಹೊರ ಬರಲಿಕ್ಕೆ ಇರ್ಬೋದು. ಇವಾಗ ಆರೋಗ್ಯ ಸರಿ ಇಲ್ವಾ, ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಉಂಟಾ, ಸೊ ಹೆಲ್ತ್ ಪ್ರಾಬ್ಲಮ್ ನಿಮ್ಮದು ಸರಿ ಆಗಲಿಕ್ಕೆ, ಅಥವಾ ಸಂಪತ್ತನ್ನು ಆಕರ್ಷಣೆ ಮಾಡಲಿಕ್ಕೆ, ಹೆಲ್ತ್ ಆ್ಯಂಡ್ ವೆಲ್ತನ್ನು ಆಕರ್ಷಣೆ ಮಾಡಲಿಕ್ಕೆ, ಹಾಗೆಯೇ ನಿಮಗೆ ಒಂದು ಭಯ ಆಗ್ತಾ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಭಯ ಕಾಡ್ತಾ ಇರ್ಬೋದು, ನಿಮಗೆ ಒಂದು ಪ್ರೊಟೆಕ್ಷನ್ ಬೇಕಾಗಿರ್ಬೋದು, ಅಥವಾ ರಿಲೇಷನ್ಶಿಪ್ ಸರಿ ಇಲ್ಲ, ಅಲ್ಲಿ ಜಗಳ ಆಗ್ತಾ ಉಂಟು, ಯಾರೋ ಒಬ್ಬರು ಹಸ್ಬೆಂಡ್ ವೈಫಲ್ಲಿ ಬಿಟ್ಟೋಗಿದ್ದಾರೆ, ಅಥವಾ ಪ್ರೇಮಿಗಳ ಮಧ್ಯೆ ಬಿಟ್ಟೋಗಿದ್ದಾರೆ, ನನಗೆ ಮ್ಯಾರೇಜ್ ಆಗ್ತಾ ಇಲ್ಲ, ಜಾಬ್ ಸಿಗ್ತಾ ಇಲ್ಲ, ನನ್ನ ಲೈಫ್ ಚೆನ್ನಾಗಿಲ್ಲ. ಸೊ ಇದು ಏನೇ ಒಂದು ನೆಗೆಟಿವ್ ಇದ್ರೂ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡುತ್ತೆ. ನಾನಿಲ್ಲಿ ಮತ್ತು ನಿಮಗೆ ಅಫರ್ಮೇಷನ್ ಹೇಗೆ ಮಾಡೋದು, ನೀವು ಕಾರ್ಡ್ ಸೆಲೆಕ್ಟ್ ಮಾಡಿರ್ತೀರಲ್ಲ ಅದಕ್ಕೆ ರಿಲೇಟೆಡ್ ಆಗಿ ಅದು ಕೂಡ ಹೇಳ್ತೇನೆ. ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಇಲ್ಲಿ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಕಲರಿಂದ ಸೆಲೆಕ್ಟ್ ಮಾಡ್ಬೋದು, ಅಥವಾ 1 ಮತ್ತು 2 ಸಂಕೇತದಿಂದ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಯಾರೆಲ್ಲ ಮೊದಲನೇ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಸಿಲ್ವರ್ ಕಲರದ್ದು, ಇಲ್ಲಿ ಏನಂದರೆ ನೀವು ತುಂಬ ಆಲೋಚನೆಗಳನ್ನು ಮಾಡ್ತಾ ಇದ್ದೀರಾ, ಭಾವನೆಗಳಲ್ಲಿ ಮುಳುಗಿದ್ದೀರಾ. ಇಲ್ಲಿ ಕೆಲವೊಂದನ್ನು ನೀವು ಹೀಲ್ ಮಾಡಬೇಕು, ಸರಿ ಮಾಡಬೇಕು ಅಂತ ನಿಮಗೆ ನೀವೇ ಸ್ಟ್ರಗಲ್ ಮಾಡ್ಕೊಳ್ತಾ ಇದ್ದೀರಾ. ಎಲ್ಲವನ್ನು ಸರಿ ಮಾಡಬೇಕು ಅನ್ನೋದು ನೀವು ಆಲೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಸ್ವಲ್ಪ ಟೈಮನ್ನು ನಿಮಗೋಸ್ಕರ ತೆಕ್ಕೊಳ್ಳಿ, ನಿಮ್ಮ ಬಗ್ಗೆ ಆಲೋಚನೆ ಮಾಡಿ, ಫಿಸಿಕಲ್ ಆಗಿ ಆ್ಯಂಡ್ ಎಮೋಷ್ನಲ್ ಆಗಿ ಮನಸ್ಸನ್ನು ಕ್ಲಿಯರ್ ಆಗಿ ಇಟ್ಕೊಳ್ಳಿ. ಇವಾಗ ನಿಮ್ಮ ಲೈಫಲ್ಲಿ ತುಂಬ ಸಮಸ್ಯೆ ಇದೆ ಅಂತ ನಿಮಗೆ ಅನಿಸ್ತಾ ಉಂಟು, ಎಲ್ಲನೂ ಸರಿ ಮಾಡಬೇಕು, ನಾನು ಎಲ್ಲನೂ ನಾನು ಅಂದ್ಕೊಂಡ ಥರ ಆಗಬೇಕು ಅಂತ. ಇವಾಗ ನಿಮ್ಮ ಮನಸ್ಸು ಸರಿ ಇಲ್ಲ, ಫಿಸಿಕಲಿ ಆಗಿ ಮತ್ತು ಮೆಂಟಲಿ ಆಗಿ ನೀವು ಚೆನ್ನಾಗಿಲ್ಲ, ಮೆಂಟಲ್ ಹೆಲ್ತ್ ಮತ್ತು ಫಿಸಿಕಲ್ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಯಾವುದು ಕೂಡ ಆಗಲ್ಲ. ಸೊ ಹಾಗಾಗಿ ಮತ್ತು ಸ್ವಲ್ಪ ನಿಮ್ಮ ಲೈಫ್ ಬಗ್ಗೆ ಆಲೋಚನೆ ಮಾಡಿ, ಬೇರೆಯವರ ಬಗ್ಗೆ ಆಲೋಚನೆ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ ಇಲ್ಲಿ. ಬಟ್ ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಇಲ್ಲ. ನಿಮ್ಮ ಲೈಫಲ್ಲಿ ಏನು ಪ್ರೆಸೆಂಟ್ ಮೂಮೆಂಟಲ್ಲಿ ಉಂಟು, ನೀವು ಖುಷಿಯಾಗಿರಲಿಕ್ಕೆ ಏನು ಮಾಡಬೇಕು, ಸೊ ನಿಮ್ಮ ರಿಲೇಷನ್ಶಿಪ್ಪನ್ನು ಹೀಲ್ ಮಾಡ್ಕೊಳ್ಳಿಕ್ಕೆ ನೀವು ಏನು ಮಾಡಬೇಕು, ಸೊ ಅದರ ಬಗ್ಗೆ ಎಲ್ಲ ಆಲೋಚನೆ ಮಾಡಿ. ಹಾಗೆಯೇ ನೀವು ಇಲ್ಲಿ ಕೆಲವೊಂದು ಬೇರೆಯವರ ಆಲೋಚನೆಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ. ಕೆಲವೊಂದು ಅಂದರೆ ನಮಗೆ ಒಳ್ಳೆಯದಾಗುತ್ತೆ ಅಂದರೆ ನಾವು ಆಲೋಚನೆ ಮಾಡಬೇಕು, ಬಟ್ ಅದರಿಂದ ನಮಗೆ ಮನಸ್ಸು ಹಾಳಾಗುತ್ತೆ, ನಮ್ಮ ಭಾವನೆಗಳಿಗೆ ಧಕ್ಕೆ ಆಗುತ್ತೆ, ನಮಗೆ ತುಂಬ ಅದರಿಂದ ಕಿರಿಕಿರಿ ಆಗುತ್ತೆ ಅಂದರೆ ಅದರ ಬಗ್ಗೆ ನೀವು ಆಲೋಚನೆ ಮಾಡೋದನ್ನು ಬಿಡಬೇಕಾಗುತ್ತೆ. ಹಾಗೆಯೇ ಇಲ್ಲಿ ನಿಮ್ಮ ನೋಡಿ ಅಫರ್ಮೇಷನ್ ಅಂತ ಹೇಳಿರಿ. ಏನಂದರೆ ಇವಾಗ ನಿಮಗೆ ಏನು ಮಾಡಬೇಕು ಅಂತ ಗೊತ್ತುಂಟು. ಸೊ ಏನು ನೀವು, ನಾನು ಖುಷಿಯಾಗಿದ್ದೇನೆ, ನನ್ನ ಜೀವನದ ಗುರಿ ಉದ್ದೇಶ ಸ್ಪಷ್ಟವಾಗಿಯುಂಟು, ನಾನು ಪ್ರಕಾಶಮಾನವಾಗಿದ್ದೇನೆ, ನನ್ನ ಮನಸ್ಸು ಸಂಪೂರ್ಣವಾಗಿ ಸ್ಪಷ್ಟವಾಗಿದೆ. ಸೊ ನಾನು ಸಂಪೂರ್ಣವಾಗಿ ನಾನು ಹೇಗೆ ಅಂತ ನನಗೆ ಗೊತ್ತುಂಟು, ನಾನು ಪ್ಯೂರ್ ಆಗಿದ್ದೇನೆ, ನನ್ನ ಮನಸ್ಸು ಕೂಡ ಕ್ಲಿಯರ್ ಆಗಿ ಉಂಟು. ಇಲ್ಲಿ ನಾನು ಯಾರಿಗೂ ಮೋಸ ಮಾಡಿಲ್ಲ, ಚೀಟಿಂಗ್ ಮಾಡಿಲ್ಲ, ಸೊ ಏನೇ ಒಂದು ಪ್ರಾಬ್ಲಮ್ ಕೊಟ್ಟಿಲ್ಲ, ಸೊ ನನಗೆ ಎಲ್ಲನೂ ಒಳ್ಳೆಯದಾಗುತ್ತೆ. ಸೊ ಆ ಥರ ಮೈಂಡ್ಸೆಟ್ಟನ್ನು ಬಳಸ್ಕೊಳ್ಳಿ, ಆ ಥರ ಹೇಳಲಿಕ್ಕೆ ಪ್ರಯತ್ನ ಪಡಿ. ನಾನು ತುಂಬ ಕ್ಲಿಯರ್ ಆಗಿದ್ದೇನೆ, ನಾನು ತುಂಬ ಪ್ಯೂರು, ನನ್ನ ಸುತ್ತಮುತ್ತಲೂ ಕೂಡ ತುಂಬ ಚೆನ್ನಾಗಿ ಉಂಟು, ನಾನು ತುಂಬ ಸಂತೋಷದಲ್ಲಿದ್ದೇನೆ, ನನ್ನ ಮನಸ್ಸು ಸಂಪೂರ್ಣವಾಗಿ ಸ್ಪಷ್ಟವಾಗಿ ಉಂಟು, ನನ್ನ ಭವಿಷ್ಯದ ಹಾದಿ ಕೂಡ ತುಂಬ ಪ್ರಕಾಶಮಾನವಾಗಿಯುಂಟು. ಇದನ್ನು ಡೈಲಿ ಹೇಳ್ತಾ ಬನ್ನಿ. ನಿಮಗೆ ಎಲ್ಲಿಯ ತನಕ ಹೀಲ್ ಬೇಕು, ಸೊ ಏನು ನಿಮ್ಮ ಲೈಫಲ್ಲಿ ಚೇಂಜಸ್ ಬೇಕು, ಸೊ ಅಲ್ಲಿಯ ತನಕ ಡೈಲಿ ಇದನ್ನು ಟೈಮ್ ಸಿಕ್ಕಿದಾಗಲೇ ಒಂದು ಪೆನ್ನು ಪೇಪರ್ ಇಟ್ಕೊಂಡು ಬರೆದು ನಾನು ಏನು ಹೇಳಿದೆ ಲೈನ್ ನೋಡಿ ಅದನ್ನು ಹೇಳ್ತಾ ಬನ್ನಿ.
ಮತ್ತು ಪಾಸಿಟಿವ್ ಆಗಿರಿ. ಯಾವುದೇ ಒಂದು ದುಃಖ ಪಡುವಂತಹ ಘಟನೆಗಳು ನಡೆದ್ರೂ, ಏನೇ ಒಂದು ಮನಸ್ಸಿಗೆ ನೋವಾದ್ರೂ ತಾಳ್ಮೆಯಿಂದ ಇರಿ. ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಾನು ಏನು ಹೇಳಿದ್ದೇನೆ ನೋಡಿ, ಅದರ ಮೇಲೆ ಫೋಕಸ್ ಮಾಡಿ. ಯಾರೆಲ್ಲ ಗ್ರೀನ್ ಕಲರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಎರಡನೇ ಸಂಕೇತವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನೋಡುವ ನಿಮ್ಮ ಕರೆಂಟ್ ಸಿಚುವೇಶನ್ ಬಗ್ಗೆ. ಇಲ್ಲಿ ಏನಂದರೆ, ನೀವು ಒಂದು ರೀತಿಯಲ್ಲಿ ಕ್ಲೀನ್ಸ್ ಮಾಡ್ಕೊಳ್ಬೇಕು ನಿಮ್ಮನ್ನು ನೀವೇ, ಫಿಸಿಕಲ್ ಆಗಿರ್ಬೋದು ಅಥವಾ ಮೆಂಟಲಿ ಆಗಿರ್ಬೋದು. ಸೊ ಇಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ಗೆ ನೀವು ಚೇಂಜ್ ಆಗಬೇಕು. ಅಂದರೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬರುತ್ತೆ, ನೀವು ಚೇಂಜ್ ಆಗಬೇಕು, ಚಾಲೆಂಜನ್ನು ತಗೊಳ್ಬೇಕು. ಹಾಗೆಯೇ ನೀವು ಸಿಚುವೇಶನನ್ನು ಸೊ ಯಾವ ಥರ ಬಂದರೂ ಅದನ್ನು ಹ್ಯಾಂಡಲ್ ಮಾಡಬೇಕು. ಇಲ್ಲಿ ನಿಮ್ಮನ್ನು ನೀವು ಶುದ್ಧೀಕರಿಸಬೇಕು, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು. ಇಲ್ಲಿ ಅಂದರೆ ಇದು ಕರೆಕ್ಟ್ ಟೈಮು, ರೈಟ್ ಟೈಮು ನಿಮ್ಮನ್ನು ನೀವು ಶುದ್ಧೀಕರಿಸೋದು ಅಥವಾ ಒಂದು ಪರಿವರ್ತನೆ, ಏನು ಚೇಂಜಸ್ ಅನ್ನೋದು ನಿಮಗೆ ಲೈಫಲ್ಲಿ ಬರಬೇಕಿತ್ತು, ಅದು ಬಂದಿದೆ. ಇವಾಗ ನೋಡಿ ನಿಮಗೆ ಏನು ಖುಷಿ ಕೊಡುತ್ತೆ. ಸೊ ಸ್ವಲ್ಪ ಟೈಮು ನೀವು ವಾಕ್ ಮಾಡಿ ಮಳೆಯಲ್ಲಿ. ಸೊ ಕೆಲವರಿಗೆ ಮಳೆಯಲ್ಲಿ ರೈನಿ ಸೀಸನ್ ಇದು ಬೇರೆ. ಸೊ ಈ ರೈನಿ ಸೀಸನಲ್ಲಿ ಕೆಲವರಿಗೆ ಸ್ವಲ್ಪ ಮಳೆಯಲ್ಲಿ ಆಟ ಆಡೋದಂದರೆ ಇಷ್ಟ ಇರ್ಬೋದು, ಅಥವಾ ಕೆಲವರಿಗೆ ಬೇರೆ ಬೇರೆ ಖುಷಿ ಕೊಡ್ಬೋದು. ಸೊ ಅದರ ಕಡೆ ಸ್ವಲ್ಪ ಗಮನ ಕೊಡಿ. ನಿಮ್ಮ ಲೈಫನ್ನು ನೀವು ಒಂದು ರೀತಿಯಲ್ಲಿ ಚೇಂಜ್ ಮಾಡೋದ್ರಲ್ಲಿ ಇದ್ದೀರಾ. ಸೊ ಪ್ರಕೃತಿ ಏನು ಸೌಂಡ್, ಇವಾಗ ಹಕ್ಕಿಗಳ ಸೌಂಡ್ ಇರ್ಬೋದು ಅಥವಾ ಮಳೆಯ ನೀರಿನ ಸೌಂಡ್ ಇರ್ಬೋದು. ಸೊ ಅದರ ಮೇಲೆ ಫೋಕಸ್ ಮಾಡಿ, ಸ್ವಲ್ಪ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡಿ. ಸೊ ಪ್ರಕೃತಿಯ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಏನು ನೋಡಿ, ಇವಾಗ ಜೀವನದಲ್ಲಿ ಕೆಲವೊಂದು ಅನಗತ್ಯ ವಿಷಯಗಳಿರ್ಬೋದು, ಗೊಂದಲಗಳಿರ್ಬೋದು, ಸಮಸ್ಯೆಗಳಿರ್ಬೋದು. ಸೊ ಅದೆಲ್ಲವೂ ಸರಿಯಾಗುತ್ತೆ. ನೀವು ಅದರ ಬಗ್ಗೆ ಆಲೋಚನೆ ಮಾಡೋದು ಅಲ್ಲ. ಇಲ್ಲಿ ನೀವು ಸ್ಪಷ್ಟವಾಗಿರಬೇಕು. ಒಂದು ಕ್ಲೀನ್ ಅಂದರೆ ಮೈಂಡನ್ನೆಲ್ಲ ಕ್ಲೀನಾಗಿ ಅಂದರೆ ಕ್ಲಿಯರಾಗಿ ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಯಾವಾಗ ನೋಡಿ, ನಾನು ಹೇಳ್ದೆ ಅಲ್ಲ, ಮಳೆ ನೀರಿದ್ದರೆ ಸೊ ನಿಮ್ಗೆ ಯಾವುದು ಖುಷಿ ಕೊಡುತ್ತೆ. ಸೊ ನೇಚರ್ ಜೊತೆ ಸ್ಪೆಂಡ್ ಮಾಡಿ, ಹಕ್ಕಿಗಳ ಇವಾಗ ಸೌಂಡ್ ಕೇಳುತ್ತೆ ಅಲ್ಲ, ಸೊ ಅದರ ಕಡೆ ಫೋಕಸ್ ಮಾಡಿ, ಸೌಂಡ್ ಅದನ್ನೆಲ್ಲ ನೀವು ಕೇಳ್ತಾ ಇರಿ. ಹಾಗೆಯೇ ಮಳೆಯ ನೀರಿನ ಸೌಂಡ್ ಇರ್ಬೋದು ಅಥವಾ ಮ್ಯೂಸಿಕ್ ಇರ್ಬೋದು ನಿಮ್ಗೆ ಇಷ್ಟ ಆಗುವಂಥದ್ದು. ಸೊ ಅದರ ಮೇಲೆ ಫೋಕಸ್ ಮಾಡಿ, ಕೂಲಾಗಿರಿ. ಸೊ ಆವಾಗ ಎಲ್ಲ ಮೂಡು ಚೇಂಜ್ ಆಗುತ್ತೆ. ಇವಾಗ ಏನು ನಿಮ್ಮ ಲೈಫಲ್ಲಿ ನೋವುಗಳು ಅಥವಾ ಇನ್ಯಾವುದೇ ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ನೋವಾಗುವಂಥ ಘಟನೆಗಳು ನಡೆದಿರ್ಬೋದು, ಸಮಸ್ಯೆಗಳಿಂದಾಗಿ ನಿಮ್ಮ ಲೈಫು ತುಂಬ ಸ್ಟಕ್ ಎನರ್ಜಿಯಲ್ಲಿ ಇರ್ಬೋದು. ಸೊ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಸುತ್ತಮುತ್ತಲು ತುಂಬ ಸುಂದರವಾಗಿಂಟು, ಒಮ್ಮೆ ನೀವು ನೋಡಿ ಯಾವ ಥರ ಉಂಟು ನಿಮ್ಮ ಪ್ರಕೃತಿ ಸುತ್ತಮುತ್ತಲ ನೇಚರ್, ಅದರ ಮೇಲೆ ಫೋಕಸ್ ಮಾಡಿ. ಇಲ್ಲಿ ಹಾಗೆಯೇ ಇಲ್ಲಿ ಅಫರ್ಮೇಷನ್ ಬಂದರೆ ಇಲ್ಲಿ ನನ್ನ ಪರಿಸರ ತುಂಬ ಹಸಿರಾಗಿಂಟು, ನಾನು ತುಂಬ ಖುಷಿಯಾಗಿದ್ದೇನೆ. ಸೊ ನಾನು ನನ್ನ ಲೈಫಿಗೋಸ್ಕರ, ನನ್ನ ಫ್ಯೂಚರಿಗೋಸ್ಕರ, ನಮ್ಮವರ ಫ್ಯೂಚರಿಗೋಸ್ಕರ ನಾನು ಖುಷಿಯಾಗಿರ್ತೇನೆ. ನನಗೆ ಏನು ಕೆಲಸ ಮಾಡಲಿಕ್ಕೆ ಉಂಟು ಅದನ್ನು ನಾನು ಮಾಡ್ತೇನೆ. ನಾನು ಖುಷಿಯಾಗಿರ್ತೇನೆ, ನನ್ನನ್ನು ನಾನು ಹೀಲ್ ಮಾಡ್ಕೊಳ್ತೇನೆ, ನಾನು ಆ ದೈವ ದೇವರಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ಸೊ ಈ ಥರ ಅಫರ್ಮೇಷನ್ ಮಾಡ್ಕೊಳ್ಳಿ, ಇದನ್ನು ಬರ್ಕೊಳ್ಳಿ, ಹಾಗೆಯೇ ಡೈಲಿ ಇದನ್ನು ಹೇಳ್ತಾ ಬನ್ನಿ. ಸೊ ಇದು ತುಂಬ ವೆರಿ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ ನಿಮಗೆ. ವೆರಿ ಸೂನು ನಿಮಗೇನೆ ಗೊತ್ತಾಗುತ್ತೆ, ನೀವೇ ಹೇಳ್ತೀರಾ ನನ್ನ ಜೊತೆ. ಸೊ ಅಫರ್ಮೇಷನ್ ಅಂದರೆ ನಾವು ಏನು ಹೇಳ್ತೇವೆ ಪದೇ ಪದೇ ಅದೇ ನಮ್ಮ ಲೈಫಲ್ಲಿ ರಿಯಾಲಿಟಿ ಆಗುತ್ತೆ. ಸೊ ನನ್ನ ಜೀವನದಲ್ಲಿ ತುಂಬ ನೋವುಂಟು, ಕಷ್ಟ ಅನುಭವಿಸ್ತಾ ಇದ್ದೇನೆ ಅಂದರೆ ಅದೇ ಆಗ್ತಾ ಹೋಗುತ್ತೆ. ಸೊ ಇಲ್ಲ, ನಾನು ತುಂಬ ಖುಷಿಯಾಗಿದ್ದೇನೆ, ನನ್ನ ಸುತ್ತಮುತ್ತಲು ತುಂಬ ಖುಷಿಯಾಗಿಂಟು, ನಾನು ನನ್ನ ಲೈಫಿಗೋಸ್ಕರ ಖುಷಿಯಾಗಿರಬೇಕು, ನನ್ನ ಜೀವನ ಅತ್ಯುತ್ತಮವಾಗಿಂಟು, ಆ ಥರ ಪಾಸಿಟಿವ್ ನೀವು ಆಗಿ ಆಲೋಚನೆ ಮಾಡಬೇಕು, ಪಾಸಿಟಿವ್ ಆಗಿರಬೇಕು. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.